ನಮ್ಮ ಸ್ಟೇಷನ್ ಇಂದ ನಾವು ಯಾವಾಗ ಅರೆಸ್ಟ್ ಮಾಡ್ಕೊಂತೀವಲ್ಲ ಅಲ್ಲಿಂದ ಟ್ವೆಂಟಿ ಫೋರ್ ಅವರ್ಸ್ ಅಷ್ಟೊತ್ತಿಗೆ ನಾವು ನಿಯರೆಸ್ಟ್ ಮ್ಯಾಜಿಸ್ಟ್ರೇಟ್ ಅವ್ರ ಹತ್ರ ಅವ್ರನ್ನ ಪ್ರೊಡ್ಯೂಸ್ ಮಾಡ್ಬೇಕು. ಅವರು ನಮ್ಮ ಕಸ್ಟಡಿಗಾದ್ರೂ ಕೊಡ್ತಾರೆ ಅಥವಾ ಒಂದು ಜೆ ಸಿಗಾದ್ರೂ ಕೊಡ್ತಾರೆ, ಇದಕ್ಕೆ ಕೊಡೋದಕ್ಕೆ ಕೊಡ್ತಾರೆ, ಅದಕ್ಕೆ ಜೈಲ್ಗಾದ್ರು. ಅಂದ್ರೆ ನಮ್ಗೆ ನಾವು ಇನ್ನೊಂದು ಲೆಟರ್ ಬರಿಬೇಕು ಅವ್ರಿಗೆ, ರಿಕ್ವಿಸಿಷನ್, ನಮಗೆ ಇವನು ಇನ್ವೆಸ್ಟಿಗೇಷನ್ಗೆ ಬೇಕಾಗಿದ್ದಾನೆ, ಇನ್ನು ನಮಗೆ ಈ ಒಂದು ಇವನಿಂದ ಮಾಹಿತಿ ನಮಗೆ ಬೇಕಾಗಿದೆ, ನಾವು ತಿಳ್ಕೊಬೇಕು, ಇನ್ನು ಇವನಿಗೆ ಪ್ರಕರಣದ ತನಿಖೆಗೋಸ್ಕರ ಇವನನ್ನ ನಮಗೆ ಹದಿನಾಲ್ಕು ದಿನಗಳ ಕಾಲ ಮ್ಯಾಜಿಸ್ಟ್ರೇಟ್ ಅವರು. ಸೊ ಅವ್ರು ಏನಾದ್ರು ಕೊಟ್ರೆ, ಪರ್ಮಿಷನ್ ಕೊಟ್ರೆ ತಗೊಂಡ್ಬರ್ಬೋದು, ಇಲ್ಲ ಅಂತಂದ್ರೆ ಅವ್ರು ಜೈಲಿಗೆ ಕಳಿಸ್ತೀವಿ. ಮತ್ತೆ ಇಲ್ಲಿ ಇವ್ರು ಬಂದು ಎಸ್ ಎಚ್ ಡಿ ಅಂತ ಹೇಳಿದ್ನಲ್ಲ, ಅಲ್ಲಿ ಬರೀತಾರೆ ಅಂತೇಳಿ ಮ್ಯಾನುವಲ್ ಆಗಿ ಬರೀತಾರೆ. ಇವರು ಅದನ್ನ ಪೊಲೀಸ್ I ಟಿಯಲ್ಲಿ ಅಪ್ಡೇಟ್ ಮಾಡ್ತಾರೆ. ಪ್ರತಿಯೊಂದು ಟ್ವೆಂಟಿ ಫೋರ್ ಅವರ್ಸ್ ಇರ್ತದೆ ಎಸ್ ಎಚ್ ಡಿ. ನೀವು ಮ- ಇವತ್ತು ಮಧ್ಯರಾತ್ರಿ ಹನ್ನೆರಡರಿಂದ ಓಪನ್ ಆದ್ರೆ ಮಧ್ಯರಾತ್ರಿ ಹನ್ನೆರಡಕ್ಕೆ ಕ್ಲೋಸ್ ಆಗುತ್ತೆ. ಮತ್ತೆ ಯಾರು ಡ್ಯೂಟಿ ಅವ್ರ ಇದನ್ ಮಾಡ್ತಾರೆ, ಅವ್ರು ಯಾರು ರಿಲೀವ್ ಮಾಡ್ತಾರಲ್ಲ ಅವ್ರು ಅದನ್ನ ಚಾರ್ಜ್ ತಗೋಬೇಕು. ಮತ್ತೆ ಅವರು ಟ್ವೆಂಟಿ ಫೋರ್ ಅವರ್ಸ್ ಬರೀತಾನೆ ಇರ್ಬೇಕು. ಅದು ಮತ್ತೆ ಕಂಟಿನ್ಯೂಸ್ ಇರುತ್ತೆ, ಇದ್ದೇ ಇರುತ್ತೆ ಅದು, ಅದ್ರಲ್ಲಿ ಯಾವ್ದು ಡಿಫ್ರೆನ್ಸ್ ಆಗಲ್ಲ. ಇವ್ರು ಅದನ್ನ ಅಪ್ಡೇಟ್ ಮಾಡ್ತಾರೆ ಅಷ್ಟೇ, ಎಸ್ ಎಚ್ ಡಿ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಮತ್ತೇನಾದ್ರು ಹ್ಮ್ ಅಂತ ಸಣ್ಣ ಪುಟ್ಟ ಕೆಲಸ ಇದ್ರು, ಕಂಪ್ಯೂಟರ್ ವರ್ಕ್ ಇದ್ರು ಮಾಡ್ಕೊಡ್ತಾರೆ.
ಮೇಡಮ್, ಇದು ಅರೆಸ್ಟಿಂಗ್ ಆಫ್ ಎ ವುಮನ್ ಅದು ಹೆಂಗ್ ಮಾಡ್ತೀರಾ ಇಲ್ಲಿ ಮನೇಲಿ?
ಅರೆಸ್ಟಿಂಗ್ ಆಫ್ ವುಮೆನ್ ಅಲ್ಲಿ ಆ ಅವ್ರನ್ನ ಅರೆಸ್ಟ್ ಮಾಡ್ಬೇಕಾದ್ರೆ ಕಂಪಲ್ಸರಿ ಒಬ್ರು ವುಮೆನ್ ಆಫೀಸರ್ ಇರ್ಲೇಬೇಕು. ಹಾ, ಕಂಪಲ್ಸರಿ ಇರ್ಬೇಕು. ಅಂತ ಎಕ್ಸೆಪ್ಷನ್ ಕೇಸ್ ಇದ್ರು ಬಟ್ ಅಲ್ಲಿ ಯಾವ್ದಾದ್ರು ಒಂದ್ ಸಾರ್ವಜನಿಕ ಹೆಲ್ಪ್ ತಗೋಬಹುದು ನಾವು.
ಓಕೆ.
ಈಗ ಯಾರು ಪೊಲೀಸರೇ ಇಲ್ಲಪ್ಪ, ಈಗ ಅವಳು ತಪ್ಪಿಸ್ಕೊಂಡು ಹೋಗ್ತಿರ್ತಾಳೆ, ಏನೋ ಒಂದ್ ಚುಚ್ಚಿ ಹೋಗ್ತಿರ್ತಾಳೆ, ಜೆಂಟ್ಸೇ ಇರ್ತಾರೆ ಪೊಲೀಸರು.
ಹೌದು ಹೌದು. Arrest by citizen, normal citizen.
ಹಾ, ಯಾ ನಾವು ಹೆಲ್ಪ್ ತಗೋಬಹುದು ಅವಾಗ. ಏ ನಮಗ್ ವುಮೆನ್ ಪೊಲೀಸ್ ಆಫೀಸರೇ ಇಲ್ಲ, ನಾವು ಅದಕ್ಕೆ ಅರೆಸ್ಟ್ ಮಾಡ್ಲಿಲ್ಲ ಅಂತೇಳಿ ನೆಗ್ಲಿಜೆನ್ಸಿ ಆನ್ಸರ್ ಕೊಡೋಂಗಿಲ್ಲ. ಸೊ ನಾವು ಅವಾಗ ಪಬ್ಲಿಕ್ ಹೆಲ್ಪ್ ತಗೋಬೋದು, ಅದೇ ಲೇಡೀಸ್ ಪಬ್ಲಿಕ್ ಹೆಲ್ಪ್ ತಗೋಬೋದು.
ಹ್ಮ್
ಬಟ್ ನಾವು ಯಾವತ್ತಾಗ್ಲಿ ಲೇಡೀಸನ್ನ ಅರೆಸ್ಟ್ ಮಾಡ್ಬೇಕಾದ್ರೆ ವುಮೆನ್ ಆಫೀಸರ್ ಕಡ್ಡಾಯವಾಗಿ ಹಾಜರಿರ್ಬೇಕು. ಆಮೇಲೆ ಅವ್ರನ್ನ ಸೂರ್ಯೋದಯ ಆದ್ಮೇಲೆ, ಆ, ಸೂರ್ಯಾಸ್ತ ಆದ್ಮೇಲೆ ಸೂರ್ಯೋದಯಕ್ಕಿಂತ ಮುಂಚೆ, ಸನ್ಸೆಟ್ ಟು ಸನ್ರೈಸ್ ಗೊತ್ತಲ್ಲ, ಅದಕ್ಕಿಂತ ಏನು ಅದು ಮಿಡಲ್ ಟೈಮ್ ಇರುತ್ತಲ್ಲ, ಅವ್ರನ್ನ ಅರೆಸ್ಟ್ ಮಾಡಕ್ ಬರಲ್ಲ ನಾವು. ರಾತ್ರಿ ಟೈಮಲ್ಲಿ ಅವ್ರನ್ನ ಅರೆಸ್ಟ್ ಮಾಡಕ್ ಬರಲ್ಲ, ಅವ್ರನ್ನ ಇಟ್ಕೋಕು ಬರಲ್ಲ.
ಹ್ಮ್
ಅವ್ರಿಗೆ ಅಂತೇಳಿ ಒಂದ್ ಸಾಂತ್ವನ ಕೇಂದ್ರ ಅದಾವೆ. ಇಲ್ಲಿ ನಮ್ಮಲ್ಲಿ ಪರಸ್ಪರ ಟ್ರಸ್ಟ್ ಅಂತೇಳಿ ಒಂದಿದೆ.
ಹ್ಮ್
ಯಾವ್ದಾದ್ರು ಸ್ಟೇಷನ್ ಗೋಪಾಲ್ಪುರನ ಅಲ್ಲಂತಿದೆ ಸರ್.
ಗೋಪಾಲ್ಪುರ.
ಅವ್ರಿಗೆ ಇಲ್ಲಿ ಇಟ್ಕೊಬರ್ಲಿ, ಅಲ್ಲಿ ಒಂದು ನಾವು ಲೆಟರ್ ರಿಕ್ವೆಸ್ಟ್ ರಿಕ್ವಿಸಿಷನ್ ಲೆಟರ್ ಕೊಡ್ತೀವಿ ನಾವು. ಹಿಂಗೆ ಇವರು ಒಂದು ಅವೇಳೆ ಆಗಿರೋದ್ರಿಂದ ನೀವು ಇಲ್ಲಿ ಇಟ್ಕೋಬೇಕು. ಆಮೇಲೆ ಇವ್ರು ಒಬ್ಬರನ್ನ ಪಿ ಸಿ ಕೊಟ್ಟು ಕಳ್ಸಿರ್ತೀವಿ ಅವ್ರ ಜೊತೆ. ಅವ್ರನ್ನಲ್ಲಿ ಸುರಕ್ಷಿತವಾಗಿ ಅಲ್ಲಿ ಬಿಟ್ಟು ಬಂದು ಮತ್ತೆ ಇನ್ವೆಸ್ಟಿಗೇಷನ್ಗೋಸ್ಕರ ವಾಪಸ್ ಕರ್ಕೊಂಡ್ ಬರ್ಬೋದು. ಬಟ್ ರಾತ್ರಿ ವೇಳೆಯಲ್ಲಿ ಯಾರನ್ನೂ ಇಟ್ಕೋದಿಲ್ಲ ನಾವು ಲೇಡೀಸ್ನ.
Any doubts? ಏನಾದ್ರು ಕೇಳಕ್ಕಿದೆಯಾ?
ಮತ್ತೆ ಯಾರಿಗೇ ಆಗ್ಲಿ ನಾವು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವಷ್ಟು ನಮ್ಗೆ ಪವರ್ ಇಲ್ಲ, ಯಾವ್ದು ಅಥಾರಿಟಿನೂ ಇಲ್ಲ. ಜಸ್ಟ್ ನಾವು ಅರೆಸ್ಟ್ ಮಾಡ್ಬೇಕಾದ್ರೆ you are under arrest ಅಂತ ಅಷ್ಟೇ ಹೇಳ್ಬೋದು ಮೌಖಿಕವಾಗಿ. ಅವ್ನ ಅದಕ್ಕೂ ಬಗ್ಲಿಲ್ಲಪ್ಪ, ತಪ್ಪಿಸ್ಕೊಂಡು ಹೋಗಾಕಂತ ನಾವು ಅವನ್ನ ಅವಾಗ ಮಿನಿಮಮ್ ಫೋರ್ಸ್ ಅಂತೇಳಿ ಯೂಸ್ ಮಾಡಿದ್ದಾರೆ ಕಾನೂನಲ್ಲಿ. ಮಿನಿಮಮ್ ಫೋರ್ಸ್ ಇಂದ ನಾವು ಅವನ್ನ ಮಿನಿಮಮ್ ಫೋರ್ಸ್ ಅಂತಂದ್ರೇನು, ಕಾಲರ್ ಹಿಡಿಬೋದು ಅಥವಾ ಇದಕ್ ಮಾಡ್ಬೋದು, ಅವಾಗ ನಾವು ಅರೆಸ್ಟ್ ಮಾಡ್ಬೋದು. ಅವ್ನು ಯಾವುದೇ ಕಾರಣಕ್ಕೂ ಇಲ್ಲಿ ತಂದು ಅವ್ನು ಟಾರ್ಚರ್ ಮಾಡೋದಾಗ್ಲಿ, ಏ ನೀನ್ ಬಾಯ್ ಬಿಡಬೇಕು, ನೀನ್ ಒಪ್ಕೊಳ್ಳೇಬೇಕು ಅಂತೇಳಿ ನಾವು ಯಾವುದೇ ಹ್ಯೂಮನ್ ರೈಟ್ಸ್ ಅನ್ನ ನಾವು ವೈಲೇಷನ್ ಮಾಡೋಂಗಿಲ್ಲ. ನಿಮ್ಗೆ ಗೊತ್ತೈತಲ್ಲ, ಈಗ ಎಸ್ ಎಚ್ ಆರ್ ಸಿನೂ ಇದೆ, ಎನ್ ಎಚ್ ಆರ್ ಸಿನೂ ಇದೆ.
ಆಗಲ್ಲ.
ಇಲ್ಲಿರೋದು ವೈರ್ಲೆಸ್ ಸೆಟ್ ಅಂತ ಹೇಳಿ, ಇದು ಸ್ಟ್ಯಾಟಿಕ್, ಇದು ಎಲ್ಲೂ ಮೂವ್ಮೆಂಟ್ ಆಗಲ್ಲ, ಇದು ಸ್ಟ್ಯಾಟಿಕ್. ಇದು ವೈರ್ಲೆಸ್ ಸೆಟ್. ಇಲ್ಲಿಂದ ನಮ್ಗೆ ಡಿ ಸಿ ಪಿ ಇಂದ ಕಾಲ್ ಕೊಡ್ತಾರೆ, ಎನಿ ಇನ್ಸ್ಟ್ರಕ್ಷನ್ಸ್ ಇದ್ರು. ಈಗ ಯಾವ್ದೋ ಚೈನ್ ಸ್ನ್ಯಾಚಿಂಗ್ ಆಗಿರುತ್ತೆ, ಯಾವ್ದೋ ಒಂದು ವೆಹಿಕಲ್, ಇಂಥ ಕಾರ್ ನಂಬರ್ದವರು ಇಂಥ ಕಲರ್ದವರು ಈ ಕಡೆಯಿಂದ ಈ ಕಡೆ ಹೋಗ್ತಿದ್ದಾರೆ, ನೀವು ಅವ್ರ ಮೇಲೆ ಗಮನ ಹರಿಸ್ಬೇಕು, ಎಲ್ಲೇ ಇದು ಬಂದ್ರು ನಾವು ಕಂಡು ಬಂದ್ರು ಡಿಟೆನ್ಷನ್ ಮಾಡ್ಬೇಕಂತೇಳಿ ಇದರಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಾರೆ. ಸೊ ನಾವು ರಿಸೀವ್ ಮಾಡ್ಕೊಂಡ್ಬಿಟ್ಟು ಇವ್ರು ಯಾರು ರಿಸೀವ್ ಮಾಡ್ಕೊಂತಾರಲ್ಲ ಅವರೆಲ್ಲ ಒಂದು ಗ್ರೂಪ್ ಇರುತ್ತೆ, ಅದಕ್ಕೆ ಮೆಸೇಜ್ ಹಾಕ್ತಾರೆ, ಅಥವಾ ಇಮಿಡಿಯೇಟ್ ಆಗಿದ್ರೆ ಫೋನ್ ಮಾಡಿ ಮಾಡಿ ಆಯಾ ಪಾಯಿಂಟ್ಗಳು ಕಳಿಸ್ಕೊಡ್ತಾರೆ. ಸೊ ಇದೇನೋ ಇದು ಸ್ಟ್ಯಾಟಿಕ್, ಇಲ್ಲೇ ಇರುತ್ತೆ, ಇದೇನು ಮೂವ್ಮೆಂಟ್ ಆಗಲ್ಲ. ಬಟ್ ಇದನ್ನ ಆಫೀಸರ್ಸ್ ಆಮೇಲೆ ಮೆನ್ ತಗೊಂಡ್ ಹೋಗ್ತಾರೆ ಹೊರಗಡೆ ಈ ಕಡೆ. ಇದ್ರ ಕೆಪಾಸಿಟಿ ಬಂದ್ಬಿಟ್ಟು ಒಂದು ಫೈವ್ ಟು ಟೆನ್ ಕಿಲೋಮೀಟರ್ಸ್ ಅಷ್ಟೇ. ಇದು ನಾವು ಈ ಗುಡ್ಡಗಾಡು ಪ್ರದೇಶಗಳಲ್ಲಿ ಅಷ್ಟೊಂದು ಇದು ಇದು ಆಗಲ್ಲ, ಟವರ್ ಜಗಲ್ಲ. ಇದನ್ನ ಇದನ್ನ ಮಾಡೋದಕ್ಕೆ ರಿಪೀಟರ್ಸ್ ಅಂತ ಹೇಳಿ ಅಳವಡಿಸಿರ್ತಾರೆ. ಇಂತ ರಿಪೀಟರ್ಸ್ ಅಂದ್ರೆ ಅಲ್ಲಿಂದ ಇಲ್ಲಿಂದ ಅದು ಕಂಟ್ರೋಲ್ ರೂಮ್ ಇಂದ ಸಿಗ್ನಲ್ ರಿಪೀಟರ್ಸ್ ತಗೊಳುತ್ತೆ, ಅಲ್ಲಿಂದ ಇಲ್ಲಿ ಕನೆಕ್ಟ್ ಆಗುತ್ತೆ. ಬಟ್ ವಿತೌಟ್ ರಿಪೀಟರ್ಸ್ ಜಾಸ್ತಿ ಇದು ನೆಟ್ವರ್ಕ್ ಜಗಲ್ಲ, ಬಟ್ ಕ್ಲಿಯರ್ ಇರುತ್ತೆ. ಇದು ಪಿ ಟಿ ಟಿ ಅಂತ ಪ್ರೆಸ್ ಟು ಟಾಕ್ ಇದೈತಲ್ಲ, ಇದನ್ನ ಇದನ್ನ ಪ್ರೆಸ್ ಮಾಡಿದ್ರೆ ನಾವು ಇದನ್ನ ಮಾಡ್ಬೋದು.
ಒನ್ ವೇ ಪ್ರೋಗ್ರೆಸ್, ಒಂದ್ ಕಡೆ ಮಾತಾಡ್ಬೋದು, ಇಲ್ಲಿ ಇಲ್ಲಿ ಇವ್ರ ಕಂಡು ಪ್ರೆಸ್ ಮಾಡಿಬಿಟ್ರೆ ಮಾತ್ರ ಮಾಡೋದು.
ಈಗ ನೀವ ಇಲ್ಲಿ ಪ್ರೆಸ್ ಮಾಡ್ಕೊಂಡ್ರೆ ತಿಳ್ಕೊಳ್ರಿ, ನಾವ್ ಒಬ್ಬರೇ ಮಾತಾಡ್ಬೋದು, ಅವು ಉಳ್ಕಿದವರೆಲ್ಲ ಕೇಳಿಸ್ಕೊಂತಿರ್ತಾರೆ, ಇಲ್ಲ ಎಲ್ಲದಕ್ಕೂ ಹೋಗುತ್ತದು. ನಾನು ಯಾವಾಗ ಇದನ್ನ ರಿಲೀಸ್ ಮಾಡ್ತೀನೋ ಅವಾಗ ಅಷ್ಟೇ ಸ್ಟಾಪ್ ಆಗುತ್ತೆ. ಎಲ್ರು ಎಟ್ ಎ ಟೈಮ್ ಮಾತಾಡಕ್ ಬರಲ್ಲ. ಅಂದ್ರೆ ಒಂದ್ ಮೆಸೇಜ್ ಅನ್ನ ಕಡಿಮೆ ಸಮಯದಲ್ಲಿ ಬೇಗನೆ ರವಾನೆ ಮಾಡೋದು ಇದ್ರದ್ದು ಮಹತ್ವ ಅಷ್ಟೇ. ಬಿ ಎನ್ ಎಸ್
ಹೊಸ ಬಿ ಎಸ್
ಹಾ ಬಿ ಎನ್ ಎಸ್ ಈಗೆಲ್ಲ ಈಗ ಯಾವ್ದು July first twenty twenty four ಹೌದ್ ತಾನೆ, ಅಲ್ಲಿಂದ ಜಾರಿಗೆ ಬಂದಿದೆ.
New B N S L. ಹಾಂ.
ಅಲ್ಲಿಂದ ಯಾವುದೇ ಕೇಸ್ ಆದ್ರೂನು ಬಿ ಎನ್ ಎಸ್ ಅಲ್ಲೇ ಆಡ್ ಮಾಡೋದು.
ಹನ್ನೊಂದು ಜನ ಹನ್ನೊಂದು ಜನ ಮತ್ತು ನನ್ನ ಫ್ಯಾಕಲ್ಟಿ.
ಆಮೇಲೆ ಫಸ್ಟ್ ಇವತ್ತು I P C section ಮಾಡ್ತೀವಿ.
ಹಾ ಅದೇ ಅದು ಇಲ್ಲ ಇಲ್ಲ ಫಸ್ಟ್ I P C ಅಲ್ಲಿ ಆಗಿರುತ್ತಲ್ಲ, ಪ್ರೊಸೀಜರ್ ಮಾತ್ರ ಅದ್ರ ಪ್ರಕಾರ ನಡೀ ಅಲ್ಲ.
ತಕ್ಷಣ ಹೆಂಗೆ ಅದು ಅಲ್ಲೇ
Whether it is protection or prohibition, POCSO,
Provisions production ಅಲ್ಲಿ provision.
protection of children from sexual offence act.
hmm.
ನಮಗೂ ಅದೇ ಫಸ್ಟ್ ಎಲ್ಲ ಸ್ಟಾರ್ಟಿಂಗ್ ಟ್ರೈನಿಂಗ್ ಅಲ್ಲಿ ಇದ್ದಾಗ ಇದಾಗ್ತಿತ್ತು. ಬಟ್ ಅದು protection protection of children from sexual offences POCSO ಅಲ್ಲಿ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಅದು ಬಂತು.
ಯಾರ ಕಡೆ
ಅದು ಬರ್ಬೇಕಾದ್ರೆ ಫಸ್ಟ್ ಗ್ಯಾಂಗ್ ರೇಪ್ ಆಯ್ತಲ್ಲ, ಡೆಲ್ಲಿ ಗ್ಯಾಂಗ್ ರೇಪ್, ನಿರ್ಭಯ ಕೇಸಲ್ಲಿ.
ಇದೆ ಕೇಸ್.
ಸೊ ಅದರಿಂದ ಇದನ್ನ ತಗೊಂಡ್ ಬಂದ್ರು ಪೋಕ್ಸೋ ಆಕ್ಟ್ ಅಂತ ಹೇಳಿ. ಆ ಇದರಲ್ಲಿ with in below eighteen years ಯಾರೇ ಇರ್ಲಿ, ಅದು ಗಂಡಾದ್ರೂ ಇರ್ಲಿ ಅದು ಹೆಣ್ಣಾದ್ರೂ ಇರ್ಲಿ, ಬಟ್ ಅವ್ರನ್ನ ನಾವು ಕನ್ಸಿಡರ್ ಮಾಡೋದೇ ಚೈಲ್ಡ್ ಅಂತ ಹೇಳಿ, ಮಕ್ಕಳು. ಅವ್ರಿಗೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಇಲ್ಲ.
ಅವರು ಮಕ್ಕಳು ಮಕ್ಕಳೇ, below eighteen years. Below eighteen years ಒಂದು ಈಗ ಹುಡುಗ ಇರ್ತಾನೆ, ಟ್ವೆಂಟಿ ಒಂದು ನೈನ್ಟೀನ್ ಇಯರ್ಸ್ ಹುಡುಗಿ ಇರುತ್ತೆ. ಆ ಹುಡುಗಿನ ಅವನ ಮೇಲೆ ಇದನ್ ಮಾಡ್ಬಿಡ್ತಾಳೆ, ಸೆಕ್ಷುವಲ್ ಅಸಾಲ್ಟ್ ಮಾಡ್ ಮಾಡ್ಕೊಂತಾಳೆ ಅನ್ಕೊಳ್ಳಿ. ಅದು ಮಾಡಕ್ ಸಾಧ್ಯ ಇಲ್ಲ ಬಿಡ್ರಿ. ಬಟ್ ಏನೋ ಒಂದು ಸೆಕ್ಷುವಲ್ ಅಸಾಲ್ಟ್ ಮೀನಿಂಗು ಗೊತ್ತಿರ್ಬೇಕು ನಿಮ್ಗೆ, ಪೆನಿಟ್ರೇಟಿವ್ ಸೆಕ್ಷುವಲ್ ಅಸಾಲ್ಟ್. ಇವೆಲ್ಲ ಪೋಕ್ಸೋ ಆಕ್ಟ್ ಅಲ್ಲಿ definition three four five six ಇವೆಲ್ಲ ಡೆಫಿನಿಷನ್ ಪನಿಷ್ಮೆಂಟ್, ಡೆಫಿನಿಷನ್ ಪನಿಷ್ಮೆಂಟ್ ಈ ತರ ಇದಾವೆ. ಅದನ್ನ ಓದ್ಕೊಂಡ್ರೆ ಗೊತ್ತಾಗುತ್ತೆ ನಿಮ್ಗೆ. ಅದ್ರಲ್ಲಿ ಏನೋ ಒಂದ್ ಮಾಡ್ತಾರೆ. ಅವಾಗ ವಿಕ್ಟಿಮ್ ಯಾರಾಗ್ತಾರೆ ಹೇಳಿ? ಆ ಹುಡುಗನ ಆಗ್ತಾನೆ. ಯಾಕಂದ್ರೆ ಅವನು ಬಿಲೋ ಏಯ್ಟೀನ್ ಇರ್ತಾನಲ್ಲ, ಇವಳು ನೈನ್ಟೀನ್ ಇರ್ತಾಳೆ, ಇವಳು ಮೇಜರ್ ಆಗ್ಬಿಡ್ತಾಳೆ. ಅವಾಗ ಇವಳು ಏನಾಗ್ತಾಳೆ? ಅಕ್ಯೂಸ್ಡ್ ಆಗ್ತಾಳೆ. ಸೊ ಬಿಲೋ ಏಯ್ಟೀನ್ ಯಾರೇ ಇರ್ಲಿ, ಹುಡುಗ ಇರ್ಲಿ ಹುಡುಗಿ ಇರ್ಲಿ, ಅವ್ರ ವಿಕ್ಟಿಮ್ಸ್. ಅವ್ರಿಗೆ ಏನ್ ಮಾಡ್ತಾರೆ, ನಾವು ಡೈರೆಕ್ಟ್ ಹೋಗಿ ಜೈಲಿಗೆ ಬಿಟ್ಟು ಬರುವಂಗಿಲ್ಲ ಈ ಮೇಜರ್ ತರ. ಅವ್ರಿಗೆ ಅಂತೇಳಿ ಜೆ ಜೆ ಬೋರ್ಡ್ ಅಂತ ಇರುತ್ತೆ, ಜುವೆನೈಲ್ ಜಸ್ಟಿಸ್ ಬೋರ್ಡ್ ಅಂತೇಳಿ ಇರುತ್ತೆ. ಅವ್ರಿಗೆ ಅಲ್ಲೇ ಟ್ರಯಲ್ ನಡೆಯುತ್ತೆ. ಅವ್ರು ಏನೇ ಅಪ ಇದು ಅಪರಾಧ ಮಾಡಿದ್ರು ಅವ್ರಿಗೆ ಒಂದು ಡೆತ್ ಇಂ ಮತ್ತೆ ಲೈಫ್ ಇಂಪ್ರಿಸನ್ಮೆಂಟ್ ಕೊಡಂಗಿಲ್ಲ. ಆ, ಎಷ್ಟೋ ವರ್ಷ ಪನಿಷ್ಮೆಂಟ್ ಕೊಡ್ತಾರೆ depending upon their crime attend. But ಅವರಿಗೆ ಡೆತ್ ಮತ್ತೆ ಲೈಫ್ ಇಂಪ್ರಿಸನ್ಮೆಂಟ್ ಇಂಪ್ರಿಸನ್ಮೆಂಟ್ ಇಲ್ಲ ಮಕ್ಕಳಿಗೆ.
ಮ್ಯಾಮ್, ಇವಾಗ ಒಂದು
ಅವ್ರಿಗೇನೋ ಸುಧಾರಣೆಗೋಸ್ಕರ ಅವ್ರನ್ನ ಅಲ್ಲಿ ಕರ್ಕೊಂತಾರೆ ಅಷ್ಟೇ ರಿಮ್ಯಾಂಡ್ ಹೋಮ್ಗೆ. ಹೇಳಿ.
ಮ್ಯಾಮ್, ಇವಾಗ ಒಂದು ಹದಿನೆಂಟು ವಯಸ್ಸಿಗೆ ಕೊಲೆ ಒಂದು ಕೊಲೆ ಮಾಡಿರ್ತಾರೆ, ಓಕೆನಾ? ಒಂದು ಒಂದು ಇಬ್ಬರು ಜನ ಕೊಲೆ ಮಾಡಿರ್ತಾರೆ.
ಹ್ಮ್
ಸೊ ಲೈಕ್ ಅವರು ಒಂದು ಏಜ್ ಹದಿನೆಂಟು ಇರುತ್ತೆ. ಸೊ ಅವ್ನು ಜುವೆನೈಲ್ ಜಸ್ಟಿಸ್ ಕರ್ಕೊಂಡು ಹೋಗ್ತಾರೆ ಬಿಡು.
ಹಾ, ಅಲ್ಲೇ ಕರ್ಕೊಂಡು.
ಓಕೆ, ಅದಾದಮೇಲೆ ಲೈಕ್ ಅವ್ರಿಗೆ ಅವ್ರು ಏಯ್ಟ್ ನೈನ್ಟೀನ್ ಆದಮೇಲೆ ಅವ್ರಿಗೆ ಜಜ್ಮೆಂಟ್ ಪನಿಷ್ಮೆಂಟ್ ಚೇಂಜ್ ಆಗುತ್ತೆ ಹೆಂಗೆ ಅಂತ?
ಹ್ಮ್ ಇಲ್ಲ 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 ಹ್ಮ್ ಹ್ಮ್ ನೋ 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 ಈಗ ನಿರ್ಭಯ ಕೇಸಲ್ಲಿ ಏನಾಯ್ತು, ಅಲ್ಲಿ ಅಲ್ಲಿ ಒಬ್ಬ ಮೈನರ್ ಇದ್ಬಿಟ್ಟಲ್ಲ, ಬಟ್ ಅವನ್ಗೆ ಗಲ್ಲು ಶಿಕ್ಷೆ ಕೊಡ್ಲಿಲ್ಲ ನೋಡ್ರಿ, ಉಳಿದವ್ರಿಗೆಲ್ಲ ಗಲ್ಲು ಶಿಕ್ಷೆ ಕೊಟ್ರು.
ಆ, ಒಬ್ಬ ಮೈನರ್ ಇದ್ದ. ಕೊಟ್ಟಿಲ್ಲ, ಹಾಂ. ಹೌದು.
ನಾನೇನ್ ಹೇಳ್ದಲ್ಲ, ಕಾನೂನು ಯಾವ ಸಮಯದಲ್ಲಿ ಜಾರಿ ಇರುತ್ತೆ ಅದೇ ಶಿಕ್ಷೆ ಆಗ್ಬೇಕು.
ಬಂದ್ರ? ಓಕೆ.
ಅವ್ನು ವಿದಿನ್ ಏಯ್ಟೀನ್ ಇಯರ್ಸ್ ಒಳಗಡೆ ಅವ್ನು ಅಫೆನ್ಸ್ ಮಾಡಿದ್ದಪ್ಪ ಅಂತಂದ್ರೆ ಅದೇ ಅವನಿಗೆ ಶಿಕ್ಷೆ ಆಗ್ಬೇಕು. ಅವನಿಗೆ ಏಯ್ಟೀನ್ ವರ್ಷ ಮಾಡಿರ್ತಾನೆ, ಅವನಿಗೆ ನಾಳೆನೆ ನೈನ್ಟೀನ್ ಇಯರ್ಸ್ ಬಿದ್ದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಅವ್ನ್ ಮೇಜರ್ ಅಂತ ಟ್ರೀಟ್ ಮಾಡಂಗಿಲ್ಲ. ಅವ್ನ್ ಯಾವ ಇದ್ರಲ್ಲಿ ಇರುತ್ತೆ ಅದೇ ಟ್ರಯಲ್ ನಡಿಬೇಕು ಅವ್ನಿಗೆ. ಸೊ ಅದೇ ಆಗಿದ್ದಲ್ಲ ನಿರ್ಭಯ ಕೇಸಲ್ಲಿ, ಒಬ್ಬ ಮೈನರ್ ಇದ್ದ, ಅವನಿಗೆ ಇದೇ ಆಗ್ಲಿಲ್ಲ, ಆ, ಏನದು ಡೆತ್.
ಬಟ್ ಅವನದು ಲೈಕ್ ಇಂಪ್ರಿಸ್ಮೆಂಟ್ ವರ್ಷ ಜಾಸ್ತಿ ಮಾಡಿದ್ರು
ಹ್ಮ್ ಅದ್ರ ಬಗ್ಗೆ ನಂಗೆ ಅಷ್ಟೊಂದೇನು ಅಪ್ಡೇಟ್ ಇಲ್ಲ, ಫಸ್ಟ್ ಇಷ್ಟಿರೋದು. ಅವನೊಬ್ರು ಒಬ್ರು ಮೈನರ್ ಇದ್ದ.
ಲೈಕ್ because ಅವನು ಲೈಕ್ ಮೈನರ್ನ ಮತ್ತೆ ಪನಿಷ್ಮೆಂಟ್ ಕೊಟ್ಟು ಮತ್ತೆ ಅವ್ನು ಇಂಪ್ರೂವ್ಮೆಂಟ್ ಜಾಸ್ತಿ ಮಾಡಿದ್ರು ಅದರಲ್ಲಿ.
ಆ, ಹ್ಮ್.